ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕಳ್ಳನ ಪತ್ತೆ ಮಾಡೋದಾಗಿ ದೈವ ಅಭಯ ಕೊಟ್ಟ ನಂತರ ಕಳ್ಳ ಪತ್ತೆಯಾಗಿದ್ದು ಹೇಗೆ ಗೊತ್ತು? udupi ನಗರದ K S R T C bus ನಿಲ್ದಾಣದಲ್ಲಿ ಕಳ್ಳ ಮಲಗಿದ್ದ. ಸಿಸಿಟಿವಿಯಲ್ಲಿ ಕಳ್ಳನ ವಿಡಿಯೋ ನೋಡಿದ್ದಂತಹ ಆಟೋ ಚಾಲಕ ಬಾಗಲಕೋಟೆ ಮೂಲದ ಮುದ್ದುಕಪ್ಪ ಖಾಕಿ ವಶಕ್ಕೆ ಬಿದ್ದಂತಹ ಕಳ್ಳ. ದೈವಸ್ಥಾನಗಳಲ್ಲಿ ಕಳ್ಳತನ ಮಾಡೋದೇ ಈತನ ಕಾಯಕವಂತೆ. ಚಿಟ್ಪಾಡಿ ನಂತರ ಉದ್ಯಾವರ ಪರಿಸರದಲ್ಲೂ ಕೂಡ ಕಳ್ಳತನ ಮಾಡಿದ್ದ ಈತ. ಕದ್ದ ಹಣದಲ್ಲಿ ಬಾಗಲಕೋಟೆಗೆ ಹೋಗೋದಿಕ್ಕೆ ಪ್ಲಾನ್ ಕೂಡ ಮಾಡ್ಕೊಂಡಿದ್ದ. ಕಳ್ಳನ ಪತ್ತೆ ಮಾಡಿ ಮಾತು ಉಳಿಸ್ಕೊಂಡ ಬಬ್ಬುಸ್ವಾಮಿ ದೈವ. ಸನ್ನಿಧಾನದ ಬೋರ್ವೆಲ್ನಲ್ಲಿ ನೀರಿಗಾಗಿ ಪ್ರಾರ್ಥನೆ ನಡೆದಿತ್ತು. ಎಸ ಕಳ್ಳ ಯಾವ ರೀತಿ ಪತ್ತೆ ಆದ ಅನ್ನೋದನ್ನ ದೃಶ್ಯದಲ್ಲಿ ನೋಡ್ತಾ ಇದ್ರಿ. ಈ ಕಳ್ಳನ ಕೆಲಸ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಇರುವಂತಹ ಹುಂಡಿಯ ಕಳ್ಳತನ ಮಾಡೋದು. ಸಿ ಸಿ ಟಿ ವಿ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಜುಲೈ ನಾಲ್ಕರ ರಾತ್ರಿ ಕಳ್ಳತನ ಆಗತ್ತೆ. ಇದೇ ಕಳ್ಳ ಅಲ್ಲಿ ಕಳ್ಳತನ ಮಾಡಿದ್ದು ಆತನ ಕಾಯಕವೇ ಆಗಿರುತ್ತೆ ಇದು. ಈ ಸಂದರ್ಭದಲ್ಲಿ ಆಟೋ ಚಾಲಕನ ಕಣ್ಣಿಗೆ ಬೀಳ್ತಾನೆ ಮುದುಕಪ್ಪ ಖಾಕಿ ವಶಕ್ಕೀಗ. ದೈವಸ್ಥಾನಗಳಲ್ಲಿ ಕಳ್ಳತನ ಮಾಡೋದೇ ಈತನ ಕೆಲಸ ಅಂತೆ. ಕದ್ದ ಹಣದಲ್ಲಿ ಈತ ಬಾಗಲಕೋಟೆಗೆ ಹೋಗಬೇಕು ಅಂತಲೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ udupi ಪ್ರತಿನಿಧಿ ಶಶಿಧರ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಶಶಿಧರ್, udupiಯ ದೈವ ಸನ್ನಿಧಿಯಲ್ಲಿ ಈಗ ಮತ್ತೊಂದು ಪವಾಡ ಆಗಿರೋದನ್ನ ನಾವು ನೋಡ್ತಾ ಇದ್ದೀವಿ. ಆ ಯಾವಾಗ ಕಳ್ಳತನ ಆಯ್ತು, ಹೇಗಾಯ್ತು, ಈ ಕಳ್ಳ ಸಿಕ್ಬಿದ್ದಿದ್ದು ಹೇಗೆ?
ಕರಾವಳಿ ಅದರಲ್ಲೂ ಮುಖ್ಯವಾಗಿ ತುಳುನಾಡು ಭಾಗದಲ್ಲಿ ದೈವದ ಒಂದು ಕಾರಣಿಕ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗುವ ರೀತಿಯ ಘಟನೆಗಳು ನಡೆಯುತ್ತಲೇ ಇರ್ತವೆ. ಇದೊಂದು ಅಪರೂಪದ ವಿದ್ಯಮಾನ ಅಂತಾನೆ ಹೇಳಬೇಕು. ಇಲ್ಲಿಯ ಕ ಚಿಟ್ಪಾಡಿ ಸಮೀಪ ಇರುವ ಬಬ್ಬುಸ್ವಾಮಿ ಸನ್ನಿಧಾನ, ಅಲ್ಲಿ ಒಂದು ಕಳ್ಳತನ ಆಗುತ್ತೆ. ನಾಲ್ಕನೇ ತಾರೀಕು ಅಂದ್ರೆ ಶುಕ್ರವಾರ ರಾತ್ರಿ ಒಂದು ಕಳ್ಳತನ ಆಗುತ್ತೆ ಒಂದು ಮೂವತ್ತರ ಸುಮಾರಿಗೆ. ಮರುದಿನ ಸಿಸಿಟಿವಿ ಪರಿಶೀಲಿಸಿದಾಗ ಕಳ್ಳತನ ಆಗಿರುವುದು ಸ್ಪಷ್ಟವಾಗಿ ಅದರಲ್ಲಿ ಗೋಚರ ಆಗುತ್ತೆ ಮತ್ತು ಭಕ್ತರಿಗೆ ಈ ಬಗ್ಗೆ ಬೇಸರ ಕೂಡ ಆಗುತ್ತೆ. ಈ ಊರಿನವರ ಸಮಸ್ಯೆಯನ್ನೆಲ್ಲ ದೈವ ಬಗೆಹರಿಸುತ್ತೆ. ದೈವಕ್ಕೆ ಸಮಸ್ಯೆ ಬಂದಾಗ ಏನ್ ಮಾಡಬೇಕು ಅನ್ನುವಂತಹ ಪ್ರಶ್ನೆಯನ್ನ ದೈವದ ಮುಂದೆನೇ ಇರಿಸ್ತಾರೆ. ಐದನೇ ತಾರೀಕಿಗೆ ಈ ದೈವದ ಮುಂದೆ ಪ್ರಶ್ನೆ ಇರಿಸುವಂತಹದ್ದು ಒಂದು ದರ್ಶನ ಏರ್ಪಾಟಾಗಿರುತ್ತೆ. ಅಲ್ಲಿ ಆ ಪ್ರಶ್ನೆಯನ್ನು ಇರಿಸ್ತಾರೆ. ದೈವ ಹೇಳುತ್ತೆ, ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಕಳ್ಳ ಗೋಚರ ಆಗುವ ಹಾಗೆ ನಾನು ಮಾಡಿ ತೋರಿಸ್ತೇನೆ ಅನ್ನುವಂಥದ್ದು. ಸೊ ಸಿಸಿಟಿವಿ ಫುಟೇಜ್ ಏನಿತ್ತು ಅದನ್ನ ಅಲ್ಲಿಯ ಸ್ಥಳೀಯ ಭಕ್ತರೆಲ್ಲ ಗಮನಿಸಿರ್ತಾರೆ. ಆಟೋ ಚಾಲಕರೊಬ್ರು ಒಬ್ರು ಪ್ರಯಾಣಿಕರನ್ನ K S R T C bus ನಿಲ್ದಾಣಕ್ಕೆ ಬಿಡುವ ಸಲುವಾಗಿ ಭಾನುವಾರ ಅಂದ್ರೆ ಐ ಆರನೇ ತಾರೀಕಿಗೆ ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ನಿದ್ದೆಯ ಮಂಪರಿನಲ್ಲಿ ಮಲಗಿದ್ದಂತಹ ಈ ವ್ಯಕ್ತಿಯನ್ನ ಗಮನಿಸಿ ಅವ್ರಿಗೆ ಯಾಕೋ ಡೌಟ್ ಬರುತ್ತೆ, ಈತನೇ ಆ ಕಳ್ಳ ಇರಬೇಕು ಅಂತ. ಸ್ಪಷ್ಟವಾಗಿ ನೋಡಿದಾಗ ಅವನೇ ಅನ್ನೋದು ಗೊತ್ತಾಗುತ್ತೆ. ತಕ್ಷಣವೇ ಪೊಲೀಸರಿಗೆ ಮಾಹಿತಿ ನೀಡ್ತಾರೆ ಮತ್ತು ಆತನನ್ನ ವಶಕ್ಕೆ ತೆಗೆದುಕೊಳ್ತಾರೆ. ಚಿಟ್ಪಾಡಿಯಲ್ಲಿ ಆದ ಕಳ್ಳತನದ ನಂತರ ಉದ್ಯಾವರದಲ್ಲೂ ಆತ ಕಳ್ಳತನ ಮಾಡಿದ್ದ. ಎರಡೂ ಕಡೆ ಕಳ್ಳತನವಾದ ಸಂಗ್ರಹವಾದ ಹಣ ಸುಮಾರು ಹದಿನೈದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿವರೆಗೆ ಅವನಿಗೆ ಒಟ್ಟಾಗಿತ್ತು. ಅದನ್ನಿಟ್ಕೊಂಡು ಆತ ಬಾಗಲಕೋಟೆ ತನ್ನ ಊರಿಗೆ ಹೋಗ್ಬೇಕು ಅನ್ನುವಂತ ಪ್ಲಾನ್ ಮಾಡ್ಕೊಂಡಿರ್ತಾನೆ. ಮುದುಕಪ್ಪ ಅಂತ ಯುವಕನ ಹೆಸರು ಇರುವಂತದ್ದು. ಸೊ ಹಾಗೆ ಹೋಗುವವನು ಬೆಳಗ್ಗಿನ ಜಾವ ಎಂಟು ಒಂಬತ್ತು ಗಂಟೆ ಆದ್ರೂ ನಿದ್ದೆ ಮಂಪರ್ನಲ್ಲೇ ಬಸ್ ನಿಲ್ದಾಣದಲ್ಲಿ ಮಲಗಿರುವಂತಹದ್ದು ಆ ದೈವವನ್ನ ನಮ್ಮ ಭಕ್ತರಿಗೆ ಒಂದು ರೋಚಕ ಅನುಭವವನ್ನೇ ನೀಡ್ತಾ ಇದೆ.
ಅವನಿಗೆ ಬಸ್ಸು ಸಾಕಷ್ಟಿತ್ತು ಹೋಗೋದಕ್ಕೆ, ಆದ್ರೂ ಆತ ನಿದ್ದೆಯಲ್ಲಿ ಬಿದ್ದಿದ್ದಾನೆ. ಮಂಪರ್ನಲ್ಲಿದ್ದ ಎಂಟು ಒಂಬತ್ತು ಗಂಟೆಯವರೆಗೆ ಆ ದೈವಸ್ಥಾನದ ಭಕ್ತರೊಬ್ಬರು ಬರುವವರೆಗೂ ಕೂಡ ಆತ ಮಲಗಿದ್ದ ಅನ್ನುವುದೇ ಒಂದು ಬಹಳ ವಿಸ್ಮಯಕಾರಿಯಾಗಿ ಜನರು ಭಾವಿಸ್ತಾ ಇದ್ದಾರೆ. ಮತ್ತು ಈ ಬಗ್ಗೆ ಏನು ದೈವ ಅಭಯ ಕೊಟ್ಟಿತ್ತು, ಆ ಭಯವನ್ನು ಸತ್ಯ ಮಾಡಿದೆ ಅನ್ನುವಂಥದ್ದು ಕೂಡ ಸಾಕಷ್ಟು ಈ ಭಾಗದಲ್ಲಿ ಚರ್ಚೆಗೆ ಕಾರಣ ಆಗ್ತಾ ಇದೆ. ಈ ಹಿಂದೆಯೂ ಕೂಡ ಸುಮಾರು ಎರಡು ವರ್ಷದ ಹಿಂದೆಯೂ ಕೂಡ ಆ ಭಾಗದಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಆ ಬಬ್ಬು ಸ್ವಾಮಿ ಒಂದು ನೀರನ್ನ ಆಶ್ರಯಿಸಿ ಬರುವ ಭಕ್ತರಿಗೆ ಅದನ್ನ ದಯಪಾಲಿಸುವಂತಹ ದೈವ. ಆದ್ರೆ ಆ ಸನ್ನಿಧಾನದಲ್ಲೇ ಬೋರ್ವೆಲ್ ತೋಡಿದಾಗ ನಾನ್ನೂರು ಮೀಟರ್ ಆಳ ಹೋದ್ರೂ ನೀರು ಸಿಕ್ಕಿರ್ಲಿಲ್ಲ.
Yes
ಯಾವಾಗ ಪ್ರಾರ್ಥನೆ ಮಾಡ್ತಾರೋ ತಕ್ಷಣವೇ ನೀರು ಆಕಾಶದ ಎತ್ತರಕ್ಕೆ ಚಿಮ್ಮಿ ಆ ಒಂದು ವಿಸ್ಮಯ ಕೂಡ ಈ ಹಿಂದೆ ಅಲ್ಲಿ ನಡೆದಿತ್ತು.
yes
so ಈ ರೀತಿ ಪದೇ ಪದೇ ಆ ಒಂದು ದೈವಸ್ಥಾನದ ಕಾರಣಿಕ ಸಾಬೀತಾಗ್ತಾ ಇರುವಂತದ್ದು ಭಕ್ತರಲ್ಲಿ ರೋಮಾಂಚನವನ್ನೇ ಉಂಟು ಮಾಡಿದೆ. ವೀಣಾ.
Thank you Shashi ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.